Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಅರ್ಶಿನ ಮೊನ್ನೆ ಅರ್ಶಿನ ಕಿತ್ತಿದ್ನಲ್ಲ, ಅದನ್ನ ಅರ್ಶಿನ ಪೌಡ್ರ್ ಮಾಡ್ತೀನಿ, ಒಣಗಿಸೀನಿ, ಪೌಡ್ರ್ ಮಾಡ್ತೀನಿ. ಈಗ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಒಣಗೈತಿ, ಈಗ ಪೌಡ್ರ್ ಮಾಡ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಮಿಕ್ಸಿ ಹೊಡಿತೀನಿ. ಹೊಡೆದ್ಮೇಲೆ ಸಾಣೆ ಹಿಡಿದು ತೆಗೆದಿಟ್ಬಿಡ್ತೀನಿ. ನೋಡಿ, ಅರ್ಶಿನ ರೆಡಿ ಆಯ್ತು. ಈಗ ಡಬ್ಬ ಆರಿದ ಮೇಲೆ ಒಂದು ಸ್ವಲ್ಪ ಡಬ್ಬಕ್ಕೆ ಹಾಕಿಟ್ಬಿಡ್ತೀನಿ. ಒಂದು ಮಿನಿಮಮ್ ಒಂದು 300 ಗ್ರಾಮ್ನಷ್ಟು ಬಂದೈತಿ. ನಾವು ಪಾಟ್ ಒಳಗೆ ಹಾಕಿದ್ವಿ, ಇದೇ ನೆಲದೊಳಗೆ ಬೆಳೆದಿದ್ದಲ್ಲ. ಹೆಚ್ಚು ಕಡಿಮೆ ಹಸಿದಿದ್ದ 1 kg ಮೇಲೆ ಬಂದೈತೆ. ಒಣಗಿ ಅದು ಕುದಿಸಿ ಒಣಗಿಸಿದ ಮೇಲೆ ಒಂದು ಅರ್ಧ kgಗೆ ಒಟ್ಟು ಕಡಿಮೆ ಬಂತು. ಪೌಡ್ರ್ ಇಷ್ಟು ಬಂದೈತೆ ನೋಡಿರಿ.
ಫ್ರೆಂಡ್ಸ್ ನೋಡಿ, ಅಮ್ಮ ಚಪಾತಿ ಮಾಡ್ತಾ ಇದ್ದಾರೆ. ಅಣ್ಣನ ಕಾಲು ಫ್ರ್ಯಾಕ್ಚರ್ ಆಗಿದೆ ಅಂದ್ಬಿಟ್ಟು ಅಮ್ಮ ಮಾಡ್ತಾ ಇದ್ದಾರೆ. ಇವಾಗ ತಾನೇ ಮಾಡಿದ್ರು, ಇಷ್ಟು ದಿವಸ ನಾನೇ ಮಾಡಿದ್ದೆ.
ಫೈನಲಿ ಅಡಿಗೆ ರೆಡಿ ಆಯ್ತು ಫ್ರೆಂಡ್ಸ್. ಈಗ ಊಟ ಮಾಡ್ತೇವೆ, ಊಟ ಮಾಡಿ ಸಿಗ್ತೇನೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಬಾಳೆ ಎಲೆ ಜಿಗದು ಜಿಗದು ಚೆಲ್ಲಾಗತ್ತಾಳ ಅವನು. ಚೆಲ್ಬೇಡ ಚಾರು.
ಅದು ಯಾವ್ದೋ ಹುಳ ಕಡ್ದೈತೆ, ಅದನ್ನ ತೆಗಿತೀನಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.